ಈ ನಾಡ ಕಂಡ, ಈ ರಾಷ್ಟ್ರ ಕಂಡ ಅಪರೂಪ ಸಂತ ಮಹಂತರನ್ನ, ಶಿವಯೋಗಿಗಳನ್ನು ಸ್ಮರಣೆಗೈದು ನಯಾನಗರ ಮಠದ ದಿವ್ಯ ಪರಂಪರೆಯ ಭವ್ಯ ಶಕ್ತಿ ಗುರು ಸುಖದೇವಾನಂದರ ಶಾಂತಾನಂದರ ಪವಿತ್ರ ವಿ ಕರ್ತುಗದ್ದಿಗೆಗೆ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ಅಣ್ಣ ಬಸವಣ್ಣನನ್ನು ಮೊದಲು ಮಾಡಿಕೊಂಡು ಗ್ರಾಮದ ಬಸವೇಶ್ವರ ಜಾತ್ರಾ ಮಹೋತ್ಸವ ಶಿವರಾತ್ರಿಯ ಕಾರ್ಯಕ್ರಮ, ಜಾತ್ರಾ ಮಹೋತ್ಸವದ ರಥೋತ್ಸವದ ಮುಗಿದ ತಕ್ಷಣ ಜಾತ್ರಾ ಮುಕ್ತಾಯದೊಂದಿಗೆ ಈ ಒಂದು ಕಲಾ ಪ್ರದರ್ಶನ ಕಾರ್ಯಕ್ರಮ. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗ್ರಾಮದ ಹಿರೇಮಠದ ಗಂಗಯ್ಯ ಸ್ವಾಮಿಗಳಲ್ಲಿ ದೇಮನಗೌಡ ಸೀಲ್ವಂತರವರೇ, ವೀರನಗೌಡ ಹುಲೆಪ್ಪನವರವರೇ, ಅದಲ್ಲದೆ ಬಹುತೇಕ ಮಹಾಬಳೇಶ್ವರಾಗಿರ್ಬೋದು, ಎಲ್ಲ ಅವರಿವರೇನದೆ ಎಲ್ಲರೂ ಚಿರಪರಿಚಿತರು ಅವರು ಹಾಗೂ ನನ್ನ ಸಂಗೀತ ಬಳಗವೇ. ನಮ್ಮ ಸಿಂಧಿ ಕುರುಬೇಟದ ಅವ್ರ ಊರೊಳಗನು ನಮ್ಮದೊಂದು ಮಠ ಇದೆ. ಹಾಗಾಗಿ ಸಂಗೀತ ಅಂದಾಗ ನೆನಪಾಗೋದು ಸಿಂಧಿ ಕುರುಬೇಟನ. ಆ ಒಂದು ಸಂಗೀತ ಬಳಗವೇ. ಜೊತೆಗೆ ಈ ಕಲೆಯಲ್ಲಿ ಪ್ರದರ್ಶನವನ್ನು ಕೋರ್ತಕ್ಕಂಥ ನಮ್ಮ ಸುಖಾನಂದ ಆಗಿರ್ಬೋದು, ಮಂಜು ದುರ್ವೆ, ಅಲ್ಲದೆ ಜೊತೆಗೆ ನಮ್ಮ ರಾಯಪ್ಪ, ಜೊತೆಗೆ ಸೋಮನಿಂಗ, ನಮ್ಮ ಗ್ರಾಮದ ಎಲ್ಲ ಕಲಾ ಒಳ್ಳೆಯ ಕಲೆಯನ್ನು ಕಲಿತು ಆ ಕಲೆಗೆ ಪ್ರೋತ್ಸಾಹಿಗಳಾಗಿರ್ತಕ್ಕಂಥ ನಮ್ಮ ಕುಮಾರ ಹಾಗೂ ಜೊತೆಗೆ ಮರೆಕ್ನವರ ಮಾಂತೇಶ, ಅದಲ್ಲದೆ ಈ ಕಲೆಗೆ ಪ್ರೋತ್ಸಾಹ ಬಹುತೇಕ ನಾಟಕದಾಗ ಬ್ಯಾನರ್ದಾಗ ನೋಡಿ ನಮ್ಮ ಊರವರೆಲ್ಲರೂ ಒಟ್ಟತ್ರಾಗ ಅದಾರ ಎಲ್ಲರೂ, ಅವರಿವರೇನದೆ ಎಲ್ಲರೂ ಆ ಒಂದು ಕಲೆಗೆ ಸಂಘದೊಡೆಯವರು, ಮ್ಯಾನೇಜರ್ಗಳು, ಪ್ರೋತ್ಸಾಹಿಗಳು. ಈ ಒಂದು ಇದು ಎಲ್ಲ ಇಟ್ಟು ಚಂದ ನಡೆದತ್ತಂದ್ರೆ ನೋಡೋರು ನೀವು ಭಾಳ ಮುಖ್ಯ ಅದೀರಿ. ತಮಗೂ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ತಮಗೆಲ್ಲ ಮಹಾಶಿವರಾತ್ರಿಯ ಶುಭಾಶಯದೊಂದಿಗೆ ಈ ಕಲೆ ಬೆಳೆಬೇಕು. ಕಲೆ, ಸಾಹಿತ್ಯ, ಸಂಗೀತ ಬಂದಾಗ ನಮ್ಮಲ್ಲಿ ಮನುಷ್ಯರ ಕಲೆಯನ್ನು ನುಡಿದಿಲ್ಲ, ಕಲ್ಲಿನಲ್ಲಿಯೂ ಕಲೆ ಕಂಡಂತಹ ವಿಶ್ವದ ಜಗತ್ತಿನ ಏಕೈಕ ರಾಜ್ಯ ಅಂದರೆ ಅದು ಕರ್ನಾಟಕ. ಹಂಪಿಯಲ್ಲಿ ಕಲ್ಲಿನಲ್ಲೂ ಕಲೆ ಕಂಡಂಥ ನಾಡು ನಮ್ಮದಾಗಿದೆ. ಇನ್ನು ವ್ಯಕ್ತಿಗಳಲ್ಲಿ ಕಲೆ ಕಾಣೋದು ಸಹಜ. ಅದು ಬಯಲು ಹೊಂಗಲ್ಲ ಅಂದ್ರೆ ಬಯಲಾಟಗಳು, ಸಂಘದ ನಾಟಕಗಳು ಬಹಳಷ್ಟು ಚೆನ್ನಾಗಿ ಮೂಡಿ ಬಂದಿದ್ದಾವೆ.
ಸೆಟ್ಟಿಂಗ್ ಇಟ್ಟ ನಾವು.
ಆ ದಿಶೆಯಲ್ಲಿ ಅದೇ ರೀತಿ ನಮ್ಮ ಗ್ರಾಮದೊಳಗೆ ನಮ್ಮ ಯುವಕರು ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ಒಳ್ಳೆಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ವರ್ಷದಲ್ಲಿ ಒಂದೆರಡು ನಾಟಕಗಳನ್ನು ಮಠದ ಜಾತ್ರೆ ಒಳಗಾಗಿರ್ಬೋದು, ಎಲ್ಲ ಕಾರ್ಯಕ್ರಮದಲ್ಲಿ ಹೇಳ್ದ ಮಾಡ್ಕೊಂಬಂದಾರೆ. ನಮ್ಮ ಗೌಡಪ್ಪ ಹೇಳ್ದಂಗೆ ಇದು ಖರ್ಚಿದ ವಿಚಾರವನ್ನು ಬಿಟ್ಟು ಒಟ್ಟು ನಾಟಕ ಚಂದ ಆದ್ರೆ ಸಾಕಂತ ಹೇಳಿ ಮನೆ ಮನೆಗೆ ಹೋಗಿ ನಿಮ್ಮ ಫೋಟೋ ಕೊಡ್ರಿ ನಿಮ್ಮ ಫೋಟೋ ಕೊಡ್ರಿ ಅಂತ ಇಡೀ ಊರು ತುಂಬ ಅಡ್ಡಾಡಿ ಮತ್ತು ನಾಳೆ ಚಲೋ ಆದರೂ ಬೇಯಿಸ್ಕೋಬೇಕು, ಚಲೋ ಆಗದ್ರೂ ಬೇಯಿಸ್ಕೋಬೇಕು, ಏನು ಮಾಡ್ರಪ್ಪ ಅಂತ ಹೇಳಿ ಅದಕ್ಕೂ ಒಂದು ಬೇಯ್ತಾರು, ಮತ್ತು ಏನು ಸರಿ ಮಾಡಲಿಲ್ಲ ಅಂದರೂ ಬೈತಾರೆ. ಆದರೂ ನೋವುಗಳನ್ನು ಬದಿಗೊತ್ತಿ ಕಲೆಗೆ ಬೆಲೆಯನ್ನು ಕೊಟ್ಟು ಕಷ್ಟದ ಬದುಕಿನಲ್ಲೂ ಇವತ್ತು ತಮ್ಮ ಇಂಪಾದ ಕಣ್ಣಿಗೆ ಕಲೆಯನ್ನು ತೋರಿಸುವ ಕೆಲಸ ನಮ್ಮ ಸಂಘದ ಒಡೆಯರು, ಕಲಾ ಪ್ರೇಮಿಗಳು ಎಲ್ಲರೂ ಮಾಡಿದ್ದಾರೆ. ಈಗ ಈ ನಾಟಕಕ್ಕೆ ಸಹಾಯ ಸಹಕಾರವನ್ನು ಕೊಟ್ಟವರು ತಮಗೂ ಧನ್ಯವಾದಗಳನ್ನು ಹೇಳ್ತಾ, ತಮಗೆ ಇನ್ನೊಂದು ಸಲಹೆ, ಭಾಳ ಆರಾಮವಾಗಿ ನೋಡ್ರಿ. ನಾಟಕ ಅಂದಾಗ ಖುಷಿ ಖುಷಿಯಿಂದ ನೋಡುವಂಥದ್ದು ನಾಟಕ. ಸುಮ್ಮ ಸುಮ್ಮನೆ ಗದ್ದಲ ಮಾಡಿಕೊಂಡು ಅವರು ಇವರು ಅನ್ನೋದ ಅವರಿಗೆ ಪ್ರೋತ್ಸಾಹಿಸ್ಬೇಕು, ಇಲ್ಲಂದ್ರೆ ಸುಮ್ಮ ಮಕ್ಕೊಂದು ಬಿಡ್ಬೇಕು. ನಾನು ನಾಟಕ ನೋಡಕ್ಕೆ ಒಮ್ಮೆ ಹೋಗಿದ್ದೆ ಸಣ್ಣವರಿದ್ದಾಗ, ಸ್ವಾಮಿಗಳು ಬರ್ರಿ ಅಂತ ನಾನು ಕರ್ಕೊಂಡು ಹೋಗಿದ್ರು. ನಾಟಕ ನೋಡೋಣ ಅಂತ ಹೇಳಿ ನಾಂದಿ ಹಾಡುವಾಗ ಏನು ಮಕ್ಕೊಂದಿದ್ನಿ, ಬೆಳಗ್ಗೆದ್ದ ಎಚ್ಚರ ಎಬ್ಬಿಸ್ರಿ ನನ್ನ ಸ್ವಾಮಿಗಳು ನಾಟಕ ಮುಗಿದತ್ ನಡ್ರಿ ಮನೆಗೆ ಅಂತ. ಅಂದ್ರೆ ಈ ನಾಟಕ ನೋಡೋದು ಒಂದು ದೊಡ್ಡ ಕಲೆ ಇದು. ನಾವು ನಿದ್ದೆಯನ್ನು ಬದಿಗಿಟ್ಟು ಇದ್ರೊಳಗೆ ಒಳ್ಳೆಯ ವಿಚಾರಗಳಿರ್ತಾವ, ಒಂದು ಮನಸ್ಸು ಪರಿವರ್ತನೆ ಆಗತ್ತೆ. ಮಹಾತ್ಮ ಗಾಂಧೀಜಿ ಕೂಡ ಒಂದು ನಾಟಕ ನೋಡೇನ ಪ್ರವರ್ತನೆ ಆಗಿದ್ದಾರೆ. ಎಷ್ಟೋ ಜನ ನಮ್ಮ ಹುಣಸಿಕಟ್ಟಿಯೊಳಗೆ ನಾಟಕ ಮಾಡಕ್ಕೆ ಹೋಗಿ ಕಾವಿ ಅರ್ವಿ ಹಾಕೊಂಡು ಹೊಳ್ಳಿ ಮನೆಗೆ ಹೋಗದ ಮಠ ಸೇರಿದಂಥ ನಿದರ್ಶನಗಳದಾವು. ನಾಟಕ ನಾಟಕಗತೆ ನೋಡಿಲ್ಲ, ಅದು ನಿಜವಾಗಿ ಜೀವನದೊಳಗೆ ಆಗಿ ಹೋಗೈತೆ ಅನ್ನೋ ಮಟ್ಟದೊಳಗೆ ಕಲೆಯನ್ನು ಪ್ರದರ್ಶಿಸಿದ ನಮ್ಮ ಬೈಲಹೊಂಗಲ ನಾಡು ಕಲೆ ಸಾಹಿತ್ಯದ ಬೀಡು ಅನ್ನೋ ಮಾತನ್ನು ಹೇಳ್ತಾ ತಮಗೆಲ್ಲ ಬಸವೇಶ ಸುಖಾನಂದಜ್ಜ ಆಶೀರ್ವದಿಸಲಿ, ಈ ಕಲೆ ಸಾಹಿತ್ಯ ಬೆಳಿಬೇಕು ಉಳಿಬೇಕು ಅನ್ನೋ ಮಾತನ್ನು ಹೇಳ್ತಾ ಮಹಾಶಿವರಾತ್ರಿಯ ಶುಭಾಶಯದೊಂದಿಗೆ ಶುಭಾಶೀರ್ವಾದ. ಓಂ ಶಾಂತಿ ಶಾಂತಿ.
ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಾಕಾರ.